ಬೆಳಗಿನಿಂದಲೇ ಪರಸ್ಪರ ವಾಗ್ವಾದ, ಜಟಾಪಟಿ, ಗೊಂದಲ, ಗೋಜಲುಗಳ ಚರ್ಚೆಯ ಬಳಿಕ ಮಧ್ಯಾಹ್ನ 12 ಗಂಟೆಗೆ ಮಡಿಕೇರಿಯ ಅಕ್ರಮ ಟೆಂಪರವರಿ ಶೆಡ್ಗಳನ್ನು ಬಂದ್ ಮಾಡಲು ನಗರಸಭಾ ಸಾಮಾನ್ಯ ಕಲಾಪದಲ್ಲಿ ನಿರ್ಧರಿಸಲಾಯಿತು. ಇದರ ಮಧ್ಯೆ ಶೆಡ್ ಪರವಿದ್ದವರು ಮತ್ತು ಕಾನೂನು ಉಲ್ಲಂಘನೆ ಆರೋಪ ಮಾಡಿದವರ ಮಧ್ಯೆ ಮಾತಿನ ಭಾರೀ ಘರ್ಷಣೆಗಳೇ ನಡೆದವು. ಕಾಂಗ್ರೆಸ್ ಸದಸ್ಯ ರಾಜೇಶ್ ಯಲ್ಲಪ್ಪ ಕೊನೆಯವರೆಗೂ ಪಟ್ಟು ಬಿಡದೆ ಕೈಗೊಂಡ ನಿರ್ಣಯದ ಬಗ್ಗೆ ಪ್ರಶ್ನಿಸುತ್ತಲೇ ಬಂದರು. ರಾಜೇಶ್ ಪಟ್ಟಿಗೆ ಅಷ್ಟೇ ಪ್ರಖರವಾಗಿ ವಾದ ಮಂಡಿಸಿದ ಬಿಜೆಪಿಯ ಉಮೇಶ್ ಸುಬ್ರಹ್ಮಣಿ ಕೇವಲ ಒಂದೇ ಒಂದು ಶೆಡ್ ಅನ್ನು ಗುರಿಯಾಗಿಸಿಕೊಂಡು ಪಟ್ಟು ಹಿಡಿಯುವುದು ಸರಿಯಲ್ಲ ಎಂದು ವಾದಿಸಿ, ಆಗಿದ್ದರೆ ನಗರದಲ್ಲಿರುವ ಎಲ್ಲ ಅಕ್ರಮ ಶೆಡ್ಗಳನ್ನು ಮುಚ್ಚಿಸಿ ಎಂದು ಒತ್ತಾಯಿಸಿದರು.
ನಿಮಗೆ ನಗರಸಭೆಯಿಂದ ಯಾವ್ದಾದ್ರು ಆದೇಶಗಳು ಬಂದು ನಿಮಗೆ ಅದನ್ನ ಡೆಮೊಲಿಷನ್ ಮಾಡ್ಲಿಕ್ಕೆ ಆರ್ಡರ್ ಬಂದು ಆದೇಶ ಮಾಡಿದ್ದಿದ್ರೆ ಅದ್ರ ಮೇಲೆ ಬನ್ನಿ, ಯಾವಾಗ ನೋಡೋಣ, ನೀವು ತುಂಬಾ ಬೇಗ ಬಂದಿದೆ ಅಂತ ಕೇಸ್ ಡಿಸ್ಪೋಸ್ ಮಾಡಿದ್ದಾರೆ. ಸೊ ಅದೊಂದು ಪಾರ್ಟ್ ಇರಲಿ.
ಆಗ ಕೋರ್ಟಲ್ಲಿ ಇಲ್ಲ.
ಈಗ ನೀವು ದಯವಿಟ್ಟು ಇದಕ್ಕೆ ಒಂದು ಸಮಂಜಸನ ಕೊಡಬೇಕು ನೀವು. ಯಾಕಂದ್ರೆ ಕಳೆದ ಬಾರಿ ಮೀಟಿಂಗ್ ಕೂಡ ಇಡೀ ಮೀಟಿಂಗ್ ಅಲ್ಲಿ ನೀವು ತಳ್ಕೊಂಡು ಯಾವುದೇ ಒಂದು ಕನ್ಕ್ಲೂಷನ್ ಬರಲಿಲ್ಲ, ಒಂದು ತೀರ್ಮಾನವನ್ನು ತಾವು ಹೇಳಿಲ್ಲ ಯಾರು. ಈಗ ಒಂದು ಅದರ ಬಗ್ಗೆ ನೀವು ಸರಿಯಾದ ಒಂದು ಕ್ರಮವನ್ನು ಕೈಗೊಳ್ಳುವ ವಿಚಾರ ಬಗ್ಗೆ ಒಂದು ತೀರ್ಮಾನ ತಗೊಳ್ಬೇಕಾಗುತ್ತೆ. ಎರಡನೇದಾಗಿ ಟ್ರೇಡ್ ಲೈಸೆನ್ಸ್ ಬಗ್ಗೆ ಏನು ಕಮಿಷನರ್ ಇದು? ನೀವು ಅಧಿಕಾರಿಗಳ ಏನು? ನಿಮ್ಮ ಆರೋಗ್ಯ ಇಲಾಖೆಯವರು ಇದ್ದಾರೆ, ನೀವೆಲ್ಲ ಅಧಿಕಾರಿಗಳಿದ್ರೆ ನಿಮ್ಗೆ ನಾಚಿಕೆ ಆಗಲ್ವ ನಿಮಗೆ? ಕಣ್ಣು ಮುಂದೆ ನೀವು ಈ ರೀತಿ ಒಂದು ಅಧ್ಯಯನ ಮಾಡ್ತೀರಿ, ಇಡೀ ಜನ ನೋಡ್ತೀರಾ, ಮೀಡಿಯಾದವ್ರು ನೋಡ್ತಾ ಇದ್ದಾರೆ, ಮೀಡಿಯಾದ ನಾಳೆ ಇಶ್ಯೂ ಆಗುತ್ತೆ.
ಲಾಯರ್ ಕ್ಲಿಯರ್ ಕಟ್ ಆಗಿ ಹೇಳಿದ್ದಾರೆ, ಕೇಸ್ ಡಿಸ್ಪೋಸಲ್ ಆರ್ಡರ್ ಮಾಡಿದ್ದಾರೆ. ಯಾವುದು ಉದ್ದೇಶಕ್ಕೆ ಮಾಡಿದ್ದು, ಇನ್ನೊಂದು ಏನಕ್ಕೆ ಕೊಡಬೇಕು, ಇದು ಮಾಡಬೇಕು, ಅದು ಮಾಡಬೇಕು ಅಂತ ಡಿಸ್ಪೋಸ್ ಕೇಸ್ ಡಿಸ್ಪೋಸ್ ಆಗಿದೆ.
ಟ್ರೇಡ್ ಲೈಸೆನ್ಸ್ ಇಲ್ಲದೆ ಬಿಸ್ನೆಸ್ ಮಾಡ್ತಾ ಇದ್ದಾರೆ ಅಂತ ನಾನು ಕಳೆದ ಮೀಟಿಂಗ್ ಒಬ್ಬ ನಗರಸಭಾ ಸದಸ್ಯನಾಗಿ ನಗರಸಭೆ ಸಾಮಾನ್ಯ ಸಭೆಯಲ್ಲಿ ನಾನು ಇಷ್ಟೊಂದು ಗಂಭೀರವಾಗಿ ಮಾತಾಡಿದ್ರೆ ನೀವು ಅಧ್ಯಕ್ಷ ಉಪಾಧ್ಯಕ್ಷ ಕೇರೆ ಮಾಡೋದಿಲ್ಲ ಬಿಡಿ, ನಮಗೆ ಅವ್ರು ಅವ್ರ ಪರವಾಗಿದ್ದಾರೆ.
ಡಿಸ್ಪೋಸಲ್ ಸ್ಕ್ವಾಶ್ ಆಗಿರೋದು ಅದರಲ್ಲಿ ಆರ್ಡರ್ ಮಾಡಿದ್ದಾರೆ.
ಬಟ್ ನೀವು ಅಧಿಕಾರಿಗಳಾದ್ರೂ ನಿಮಗೆ ನಾಚಿಕೆ ಆಗಲ್ವ ನಿಮಗೆ? ಯಾವ ರೀತಿ ಕೆಲಸ ಮಾಡ್ತಿದ್ರಿ ನೀವು?
ಆರ್ಡರ್ ಮಾಡಿದ್ದಾರೆ
ಟ್ರೇಡ್ ಲೈಸೆನ್ಸ್ ಇಲ್ಲ ಅಂತ ಓಪನ್ ನಿಮಗೆ ಹೇಳ್ತಾ ಇದ್ದೀನಿ. ನೀವು ಅದನ್ನ ಬಿಟ್ಕೊಂಡು ಇವತ್ತು ನೋಡಿ ಮೀಟಿಂಗ್ ಆಗಿ ಆಲ್ಮೋಸ್ಟ್ ಆಯ್ತು ಅಂತ 10-20 ದಿವಸ ಆಯ್ತು. ಇವತ್ತು ನೀವು ಒಂದು ಕ್ರಮ ಕೈಗೊಳ್ಳಿಲ್ಲ ಅಂತ ಹೇಳಿದ್ರೆ ನೀವು ಯಾವ ರೀತಿ ಅಧಿಕಾರ ಮಾಡ್ತಿದ್ರಿ? ಅಥವಾ ನಿಮಗೆ ಹೆದರಿಕೆ ಇದೆಯಾ, ಬೆದರಿಕೆ ಇದೆಯಾ? ಇದ್ರ ಹಿಂದ್ಗಡೆ ಇರೋ ಕೆಲವು ಕ್ರಿಮಿನಲ್ಗಳಿದ್ದಾರೆ ಅಂತ ನಿಮಗೆ ಹೆದರಿಕೆ ಇದೆಯಾ? ಕೊಲೆ ಆರೋಪಗಳೇನೋ ನಿಮ್ಮ ಮೇಲೆ ಕೊಲೆ ಬೆದರಿಕೆಗಳೇನಾದ್ರು ನಿಮಗೆ ಬಂದಿದೆಯಾ? ಸುಮಾರು ಜನರಿಗೆ ಬಂದಿದೆ ಈ ವಿಚಾರ ಸಂಬಂಧಪಟ್ಟಾಗೆ. ನಿಮ್ಗೇನೋ ಬಂದಿದೆಯಾ? ಅದಕ್ಕೆ ಎದುರ್ಕೊಂಡು ನೀವು ಸುಮ್ಮನೆ ಕೂತಿದ್ದೀರಾ? ಕೆಲಸ ಮಾಡೋಕ್ಕೆ ಧೈರ್ಯ ಧೈರ್ಯ ಕೆಲಸ ಮಾಡಿ, ಇಲ್ಲ ಕೆಲಸ ಮಾಡಿ ಧೈರ್ಯ ಅಂದ್ರೆ ರಿಸೈನ್ ಮಾಡಿ ಹೋಗಿ ಬೇರೆ ಎಲ್ಲ ಕಡೆ ಮಾಡಿ ಕೆಲಸ, ಯಾರು ಬೇಡ ಅಂತ ಹೇಳ್ತಾರೆ. ಧೈರ್ಯ ಕೆಲಸ ಮಾಡಿ, ಕೆಲಸ ಮಾಡೋದಾದ್ರೆ ನಿಮ್ಮ ಕೆಲಸ ನೀವು ನಿಷ್ಠೆಯಿಂದ ಕೆಲಸ ಮಾಡಿ. ನಾವೇನು ಅನ್ಯಾಯ ಕೇಳ್ತಲ್ಲ, ನ್ಯಾಯಯುತವಾಗಿ ಮಾತಾಡ್ತಿರೋದನ್ನ ಇಡೀ ಇವತ್ತು ಹಾಗಾದ್ರೆ ನೀವು, ನಾನು ಲಾಸ್ಟ್ ಟೈಮ್ ಸಹ ಹೇಳ್ದೆ, ನೀವು ಟ್ರೇಡ್ ಲೈಸೆನ್ಸ್ಗಳನ್ನ ಕ್ಯಾನ್ಸಲ್ ಮಾಡಿ, ಆಗ ಕಟ್ತಿರೋರಿಗೆ ಅನ್ಯಾಯ ಆಗ್ತಿಲ್ವಾ? ಕರೆಕ್ಟಾಗಿ ರಿನ್ಯೂವಲ್ ಮಾಡ್ಕೊಂಡು ವರ್ಷ ವರ್ಷ ಅದನ್ನ ರಿನ್ಯೂವಲ್ ಮಾಡ್ಕೊಂಡು ಕೆಲಸ ಮಾಡಿದ್ರೆ ಅವ್ರಿಗೆ ಅನ್ಯಾಯ ಆಗ್ತದೆ. ಅವ್ರು ಯಾಕೆ ಪೇಮೆಂಟ್ ಮಾಡಬೇಕು? 10,000, 20,000, 30,000 ಕೊಟ್ಕೊಂಡು ಅವ್ರು ಯಾಕೆ ಟ್ರೇಡ್ ಲೈಸೆನ್ಸ್ ತಗೊಳ್ಬೇಕು? ಈ ರೀತಿ ಅನಧಿಕೃತವಾಗಿ ಮಾಡ್ಬೋದು ಅಂತಂದ್ರೆ ಮತ್ತೆ ಎಲ್ಲರಿಗೂ ಅದೇ ರೀತಿ ಮಾಡಿ.
ಲೈಸೆನ್ಸ್ ಒಂದು ವರ್ಷ.
ನೀವು ಕರೆಕ್ಟಾಗಿ ಕಮಿಷನರ್ ದಯವಿಟ್ಟು ನೀವು, ನಾನು ಹೇಳಿದ್ನಲ್ಲ, ಅವರು ಅಧ್ಯಕ್ಷ ಉಪಾಧ್ಯಕ್ಷ ಅವ್ರ ಪರವಾಗಿದ್ದಾರೆ, ಅವ್ರ ಪರವಾಗಿ ಇರ್ತಾರೆ ಯಾವಾಗಲೂ. ತಾವು ಅಧಿಕಾರಿಗಳು ದಯವಿಟ್ಟು ನೀವು ನ್ಯಾಯಯುತವಾಗಿ ನಿಮ್ಮ ಕರ್ತವ್ಯ ನಿರ್ವಹಿಸಬೇಕಾಗುತ್ತೆ. ನೀವು ಇದಕ್ಕೆ ಸರಿಯಾದ ಒಂದು ಸಮಂಜಸತೆಯನ್ನು ಕೊಡಬೇಕಾಗುತ್ತೆ.
ಯಾರು ಬೇಡ ಅಂತ ಹೇಳಕ್ಕಿಲ್ಲ.
ಯಾರು
ಯಾರು ಅವ್ರಿಗೆ ಒಂದು ಒಬ್ಬರ ಮೇಲೆ ಮಾತ್ರ ಏನು ಒಬ್ರು
ಡೈವರ್ಟ್ ಮಾಡೋ ವಿಚಾರ ಯಾಕೆ ಮಾಡ್ತೀರಿ? ಯಾರು ಬೇಡ ಅಂತ ಹೇಳ್ತಿದ್ದಾರೆ?
ಯಾಕೆ ಫುಲ್ ಡಾಕ್ಟರ್ ಇದಿಲ್ವಾ?
ಎಲ್ಲದನ್ನೂ ತೆಗೀರಿ, ಎಲ್ಲದನ್ನೂ ತೆಗೀರಿ.
ಅವ್ರು ಕೋರ್ಟಿಗೆ ಹೋಗಿದ್ದಾರೆ.
ಯಾಕೆ ಮಾಡ್ತಾ ಇಲ್ಲ ಅಂತ ಲೆಕ್ಕ ಕೇಳ್ತಾ ಇದೀವಿ ನಾವು.
ಕೋರ್ಟಲ್ಲಿ ಏನು ಕ್ವಾಶ್ ಆಗಿದ್ದಕ್ಕೆ ಏನು ಆರ್ಡರ್ ಬಂದು ನೋಡಿ ಕ್ರಮ ವಹಿಸಿ.
ಎಲ್ಲದನ್ನೂ ತೆಗೀರಿ, ನಾವು ಎಲ್ಲದನ್ನೂ ತೆಗೀರಿ ಅಂತ ಹೇಳ್ತಾ ಇರೋದು.
ಬರೀ ಒಬ್ಬರನ್ನ ಮಾತ್ರ ಟಾರ್ಗೆಟ್ ಮಾಡಿ ಮಾಡಿದ್ರೆ ಯಾವ ನ್ಯಾಯ ಇದು?
ಒಬ್ಬರಿಗೆ ಅಂದ್ರೆ ಒಬ್ಬರಿಗೆ ಮಾಡಬೇಡಿ.
ಇಡೀ ಸಭೆನ ಹಾಳು ಮಾಡ್ತೀರಲ್ಲ, ಯಾವ ನ್ಯಾಯ ಅಂತ?
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಮಾನ್ಯ ಮಾನ್ಯ
ಯಾರಾಗ್ಲಿ ಮಡಿಕೇಲಿ ಯಾವ ಶೆಡ್ಗಳಿಲ್ವಾ? ಮಡಿಕೇಲಿ ಯಾವ್ದು ಶೆಡ್ಗಳಿಲ್ವಾ? ಯಾರಿಗೂ ಕೊಟ್ಟಿಲ್ವಾ?
ಎಲ್ಲರನ್ನೂ ತೆಗೀರಿ, ಯಾವ್ದು ಅನಧಿಕೃತ ಇದೆ ಎಲ್ಲದನ್ನೂ ತೆಗೀರಿ.
ಅದರಿಂದ ಯಾರಿಗೆ ತೊಂದರೆ ಆಗಿದೆ? ನಗರಸಭೆಗೆ ಏನು ತೊಂದರೆ ಆಗಿದೆಯಾ?
ನಗರಸಭೆ ಟ್ಯಾಕ್ಸ್ ಬರ್ತಾ ಇಲ್ವಾ? ಅಲ್ಲಿ ಖಾಲಿ ಜಾಗ ಟ್ಯಾಕ್ಸ್ ಬರ್ತಿತ್ತಾ? ಈಗ 45,000 ಟ್ಯಾಕ್ಸ್ ಬರ್ತಾ ಉಂಟಲ್ಲ.
ಮಾನ್ಯ ಅಧ್ಯಕ್ಷರೇ,
ಎಲ್ಲ ಇಡೀ ಬಿಲ್ಡಿಂಗ್ ಅಲ್ಲಿ ಮಡಿಕೇರಿ ನಗರದಲ್ಲಿ ನೋಡಿ ಎಷ್ಟು ಇದು ಪರ್ಮಿಷನ್ ಇಲ್ಲದೆ ಕಟ್ಕೊಂಡು ವ್ಯಾಪಾರ ಮಾಡ್ತಿದಾರೆ. ಯಾರ ಕೇಳ್ತಾ ಇದಾರ?
ತೆಗೀರಿ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಎಲ್ಲದನ್ನು ತೆಗೀರಿ.
ಯಾರ ಕೇಳ್ತಿದಾರ?
ನಾವು ಅರ್ಥ ಆಗ್ತಿದಲ್ಲ, ಅದನ್ನೇ ಹೇಳ್ತಿದೀವಲ್ಲ, ಎಲ್ಲದನ್ನೂ ತೆಗೀರಿ ಅಂತ ಹೇಳ್ತಾ ಇದೀವಲ್ಲ.
ಅಲ್ಲ, ಯಾರಾದ್ರೂ ಕೇಳ್ತಾ ಇದಾರ? ಒಬ್ರೊಬ್ರು ಅದ್ರ ಬಗ್ಗೆ ಮಾತಾಡೋದಿಲ್ಲ. ಒಬ್ಬರನ್ನ ಇಟ್ಕೊಂಡು ಟಾರ್ಗೆಟ್ ಇಟ್ಕೊಂಡು ಇಡೀ ಸಭೆನ ಹಾಳು ಮಾಡ್ತಾ ಇದ್ದೀರಾ.
ನಾವೇನು ಒಂದನ್ನು ತೆಗೀರಿ ಅಂತ ಹೇಳ್ತಿದೀವ? ಎಲ್ಲದನ್ನೂ ತೆಗೀರಿ,
ಅಧ್ಯಕ್ಷರೇ, ನಾನು ಅದೇ ಹೇಳ್ತಿರೋದು, ಇದಕ್ಕೆ ಒಂದು ಅಂತ್ಯ ಆಡ್ಬೇಕು.
ಈಗ ಪರ್ಮಿಷನ್ ಎಲ್ಲ ಇದಲ್ಲ, ಮತ್ತೆ ಪರ್ಮಿಷನ್ ಇಟ್ಕೊಂಡು ಬರೀ ಇದು
ಇದು ಪುನಃ ಪುನಃ
ಎಲ್ಲದನ್ನೂ ತೆಗೀರಿ.
ಇಟ್ಕೊಂಡು
ನಾವು ಪ್ರತಿಯೊಂದು ಮೀಟಿಂಗ್ ಅಂತ್ಯ ಆಡ್ಬೇಕು.
ಯಾರು ಬೇಡ ಅಂತ ಹೇಳ್ತಿಲ್ಲ.
ಈಗ ಯಾರಾದ್ರೂ
ನಿರ್ಣಯ ಮಾಡಿ,
ಎಲ್ಲ ಅನಧಿಕೃತ
ಕೋರ್ಟಿಗೆ ಹೋದ್ರ ಇವರಿಗೆ
ಒಂದು ನಿರ್ಣಯ ಮಾಡಿ ಅಧ್ಯಕ್ಷರೇ.
ತೆಗೀರಿ.
ಇದರಿಂದ ಫಸ್ಟ್ ಇಂದೆಲ್ಲ ಕಿರುಕುಳ ಕೊಟ್ಟಿದ್ದು ಒಬ್ಬರೇ ವ್ಯಕ್ತಿ, ಅವ್ರ ವೈಯಕ್ತಿಕತೆಗೋಸ್ಕರ ನೀವು ಇದರಿಂದ ಕಿರುಕುಳ ಕೊಟ್ಟು ಎಲ್ಲ ಪರ್ಮಿಷನ್ ಕೊಡಿಸಿದ್ದಾರೆ, ಎಫಿಡವಿಟ್ ಮಾಡಿ ಕೊಟ್ಟಿದ್ದಾರೆ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಒಂದು ಒಂದು ಈ ವಿಚಾರಗಳಿಗೆ ಸಂಬಂಧಪಟ್ಟಾಗೆ, ಮಾನ್ಯ ಅಧ್ಯಕ್ಷರೇ, ಈ ವಿಚಾರಗಳಿಗೆ ಸಂಬಂಧಪಟ್ಟ ಕೆಲವು ವಿವರಗಳನ್ನ ನಾನು ಕೊಡಬೇಕು ದಯವಿಟ್ಟು.
107 ಅಲ್ಲಿ ಇದು ಮಾಡ್ಬೋದು. ಈಗ ಇನ್ನೊಂದು ವಿಷಯ ಕೇಳಿ, ಸರ್ಕಾರದಿಂದ ಹೊಸ ಆದೇಶ ಇದೆ, 50 ಯಾವ್ದು ನೀಲಿ ನಕ್ಷೆ ಇದೆ ಅಂದ್ರೆ 15% ಇದು ಮಾಡಿ ಇಂಥದ್ಕೆ ಇದು ಕೊಡ್ಬೋದು ಅಂತ. ಸರ್ಕಾರನ ಒಪ್ಕೊಂಡು ಇದು ಮಾಡ್ತಾ ಇರ್ಬೇಕಾದ್ರೆ ಇವ್ರಿಗೆ ಒಬ್ರು ವೈಯಕ್ತಿಕವಾಗಿ ಏನು ಅಷ್ಟು ಇದು ಮತ್ತೆ ಇದ್ರಲ್ಲಿ ಗೊತ್ತಾಗುತ್ತಿಲ್ಲಲ್ಲ, ವೈಯಕ್ತಿಕ ಬೇರೆ ಬೇರೆ ಬಿಲ್ಡಿಂಗ್ ಉಂಟಾ?
ಮಾನ್ಯ ಅಧ್ಯಕ್ಷರೇ, ಅಲ್ಲ, ವೈಯಕ್ತಿಕ ಯಾರು ಯಾರು ಮಾಡ್ತಾರೆ ಅಂತ ಹೇಳೋದು, ವೈಯಕ್ತಿಕವಾಗಿ ಯಾರು ಯಾರನ್ನ ತಗೊಂಡಿದೆ ಅಂತ ಇಡೀ ನಗರಕ್ಕೆ ಗೊತ್ತಿದೆ. ಯಾರು ವೈಯಕ್ತಿಕವಾಗಿ ಯಾವ ವಿಚಾರನ ತಗೊಂಡಿದೆ ಅಂತ ಇಡೀ ನಗರಕ್ಕೆ ಗೊತ್ತಿದೆ.
ಮತ್ತೆ
ಶೆಡ್ ಬಗ್ಗೆ ಚರ್ಚಿಸಲು 10 ದಿನದೊಳಗೆ ಪ್ರತ್ಯೇಕ ಸಭೆ ಕರೆಯುವುದಾಗಿ ಅಧ್ಯಕ್ಷರು ಭರವಸೆ ನೀಡಿದ್ದನ್ನೇ ಪ್ರಸ್ತಾಪಿಸಿದ ರಾಜೇಶ್ ಯಲ್ಲಪ್ಪ ಕೊನೆಯವರೆಗೂ ಸಭೆ ಕರೆಯದ ಬಗ್ಗೆ ಗಮನ ಸೆಳೆದರು. ಊರಿಗೆ ಹೋಗಿದ್ದರಿಂದ ಸಭೆ ಕರೆದಿಲ್ಲ ಎಂಬುದು ಅಧ್ಯಕ್ಷರ ಉತ್ತರ. ಶೆಡ್ ಮಾಲೀಕರು ಕೋರ್ಟಿಗೆ ಹೋಗಿರುವ ಬಗ್ಗೆ ಹೇಳಿ ಅಧ್ಯಕ್ಷರೇ ಎಂದು ಅನಿತಾ ಪೂವಯ್ಯ ಕಲಾವತಿ ಬೆನ್ನಿಗೆ ನಿಂತರು. ಕೋರ್ಟಿನಿಂದ ಯಾವುದೇ ನಿರ್ದೇಶನ ಬಂದಿಲ್ಲ, ಹೀಗಿದ್ದರೂ ಯಾಕೆ ಶೆಡ್ ವಿರುದ್ಧ ಕ್ರಮವಾಗಿಲ್ಲ? ಅಧ್ಯಕ್ಷ ಉಪಾಧ್ಯಕ್ಷರು ಶೆಡ್ ಪರವಾಗಿದ್ದಾರೆ, ಅಧಿಕಾರಿಗಳು ಏನು ಮಾಡಿದ್ದಾರೆ? ಇದರ ಹಿಂದೆ ಕ್ರಿಮಿನಲ್ಸ್ ಇದ್ದಾರೆ ಎಂಬ ಭಯವೇ ಎಂದು ರಾಜೇಶ್ ಯಲ್ಲಪ್ಪ ಖಾರವಾಗಿ ಪ್ರಶ್ನಿಸಿದರು. ಅಷ್ಟರಲ್ಲಿ ಅನಿತಾ ಪೂವಯ್ಯ ಹಾಗಿದ್ದರೆ ಕಾನೂನು ಉಲ್ಲಂಘಿಸಿದ ಎಲ್ಲ ವ್ಯಾಪಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಿ ಎಂದು ಒತ್ತಾಯಿಸಿದರು. ಅನಿತಾ ಒತ್ತಾಯಕ್ಕೆ ಉಮೇಶ್ ಸುಬ್ರಹ್ಮಣಿ, ಅಧ್ಯಕ್ಷೆ ಕಲಾವತಿ ಸಾಥ್ ನೀಡಿದಾಗ ವಿಷಯಾಂತರ ಮಾಡಬೇಡಿ ಎಂದು ರಾಜೇಶ್ ಗುಡುಗಿದರು. ಈ ವೇಳೆ ಆಯುಕ್ತರನ್ನು ಬೊಟ್ಟು ಮಾಡಿದ ಎಸ್ಡಿಪಿಐನ ಸದಸ್ಯ ಮನ್ಸೂರ್, ಶೆಡ್ ವಿಚಾರವಾಗಿ ವೃತ್ತ ಕಾಲಹರಣ ಮಾಡಲಾಗುತ್ತಿದೆ. ಈ ಹಿಂದೆಯೂ ಗಾಂಧಿ ಮೈದಾನದ ಸಮೀಪದ ಬಹಾರಿ ಕಟ್ಟಡದ ವಿರುದ್ಧ ನಾವು ದೂರು ನೀಡಿದ್ದರೂ ಆಯುಕ್ತರು ಕ್ರಮ ವಹಿಸಿಲ್ಲ. ಬಡವರು ಕಟ್ಟಡ ನಿರ್ಮಿಸಿದರೆ ತಕ್ಷಣ ಹಾಜರಾಗುತ್ತಾರೆ ಎಂದು ಆರೋಪಿಸಿದರು.
ಮೂರು ಮೀಟಿಂಗ್ ಅಲ್ಲಿ ರಾಜೇಶ್ ಅವರು ಈ ವಿಷಯ ಪ್ರಸ್ತಾಪ ಮಾಡಿದ್ರು. ಕಳೆದ ಮೀಟಿಂಗ್ ಅಲ್ಲಿ ಬಾವಿಗಿಳಿದು ಪ್ರತಿಭಟನೆ ಕೂಡ ಮಾಡಿದ್ರು. ನೆಕ್ಸ್ಟ್ ಮೀಟಿಂಗ್ ಒಳಗೆ ನೀವು ಏನೋ ನಿರ್ಣಯ ತಗೊಳ್ತೀರಿ ಅಂತ ಹೇಳಿದಿರಿ.
ಒಂದು ಸ್ಪೆಷಲ್ ಮೀಟಿಂಗ್ ಕರಿತೀವಿ ಅಂತ ಹೇಳಿದ್ರು 10 ಡೇಸ್ ಅಲ್ಲಿ.
ಸ್ಪೆಷಲ್ ಆ ವಿಷಯದಲ್ಲೇ ಸ್ಪೆಷಲ್ ಮಡಿಕೇರಿ ಎಲ್ಲ ಎಲ್ಲ ಯಾವ್ದೆಲ್ಲ ಈ ಥರ ಅಕ್ರಮಗಳಿದೆ ಅದ್ರ ಬಗ್ಗೆ ಅಲ್ಲಿ ಸ್ಪೆಷಲ್ ಮೀಟಿಂಗ್ ಕರಿತೀವಿ ಅಂತ ಹೇಳಿದ್ರಿ. ಅದು ಇನ್ನೂ ಕರೆದಿಲ್ಲ. ಈಗ ನಾವು ಲಾಸ್ಟ್ ಟೈಮ್ ಇವ್ರಿಗೆ ಬೆಂಬಲವಾಗಿ ಅದಲ್ಲ, ನಮಗೆ ನಗರದಲ್ಲಿ ಈ ತರ ತುಂಬಾ ಅನೇಕ ಸಮಸ್ಯೆಗಳಿದೆ.
ನಮ್ದಿದೆ ಆರ್ಡರ್ ಇನ್ನು ಅಪ್ಲೋಡ್ ಆಗಿಲ್ಲ. ನಾನು ಈಗ ಸಂಬಂಧ ಮತ್ತೆ ಈಗ ಸಂಬಂಧ ಯಾವ ಉದ್ದೇಶ ಅಂತ ಹೇಳಿರ್ತಾರಲ್ಲ,
ಯಾವುದು ಈ ಏನು ಲೈಸೆನ್ಸ್ ಕೊಡ್ತಿದ್ದೀರಾ ನೀವು ಅಂದ್ರೆ ಶೆಡ್ಡಿಗೆ, ಟೆಂಪರರಿ ಶೆಡ್ಡಿಗೆ, ಅದು ಒಂದು ವರ್ಷಕ್ಕೆ ತಾತ್ಕಾಲಿಕ ಕೊಡುವಂಥದ್ದು, ಮತ್ತೆ ರಿನ್ಯೂ ಮಾಡ್ಲಿಕ್ಕೆ ಇಲ್ಲ ಅಂತ ಆಕ್ಟ್ ಕೂಡ ಇದೆ, ಅದಕ್ಕೆ ಪೇಮೆಂಟ್ ಕೂಡ ತಗೊಳ್ಲಿಕ್ಕಿಲ್ಲ ಅಂತ ಇದೆ. ಮತ್ತೆ ಹೆಂಗೆ ಎಲ್ಲ ಪೇಮೆಂಟ್ ತಗೊಳ್ತಿದ್ದೀರಾ? ಪುನಃ ಅದನ್ನೇ ಇಟ್ಕೊಂಡು ಪ್ರತಿಯೊಂದು ಮೀಟಿಂಗ್ ಅಲ್ಲಿ 2 ಗಂಟೆ 3 ಗಂಟೆ ಅದೇ ಚರ್ಚೆ ಮಾಡ್ಕೊಂಡು ಆ ಕಡೆ ಈ ಕಡೆ ಮಾತಾಡ್ಕೊಂಡು ನಮಗೆ ಬೇಕಾದಷ್ಟು ಅಜೆಂಡಾದಲ್ಲಿ ತುಂಬಾ ವಿಷಯವನ್ನು ಚರ್ಚೆ ಮಾಡ್ಲಿಕ್ಕಿದೆ.
ಪೇಮೆಂಟ್ ತಗೊಂಡು ಇದ ಇದೆಯಲ್ಲ, ಟ್ಯಾಕ್ಸ್ ಕಟ್ಟಿದ್ದಾರೆ, ಎಲ್ಲ ಪರ್ಮಿಷನ್ ಕೊಟ್ಟಿದಾರಲ್ಲ.
ಒಂದು ನಿರ್ಣಯ ತಗೊಳ್ಳಿ. ಒಂದ್ ನಿಮಿಷ, ಒಂದ್ ನಿಮಿಷ ಆಯ್ತ್ರೆ ಆಯ್ತು, ನಿಮಗೆ ಸರ್ಕಾರದ ಅಥವಾ ಏನು ಗೈಡ್ಲೈನ್ಸ್ ಇರ್ತದೆ, ಆ ಗೈಡ್ಲೈನ್ಸ್ ಬಿಟ್ಬಿಟ್ಟು ನಿಮಗೂ ಕೆಲಸ ಮಾಡ್ಲಿಕ್ಕೆ ಆಗಲ್ಲ. ಯಾರು ಒತ್ತಡಕ್ಕೆ ಮಣಿಲಿಕ್ಕಿಲ್ಲ. ನೀವು ಏನು ಆಕ್ಷನ್ ತಗೊಳ್ತೀರಾ ಅದೊಂದು ಮಾತ್ರ ಅಲ್ಲ, ಬೇರೆ ಬೇರೆ ಕಂಪ್ಲೇಂಟ್ ನಾವು ಕೊಟ್ಟಿದ್ವಿ, 2-3 ಮೀಟಿಂಗ್ ಅಲ್ಲಿ ಕೊಟ್ಟಿದ್ವಿ. ನಮ್ಮ ಇಲ್ಲಿ ಗಾಂಧಿ ಮಂಟಪದ ಬಿಲ್ಡಿಂಗ್ದು, ಆ ಕಡೆ ಬಿಲ್ಡಿಂಗ್ದು, ಇದು ಬೇರೆ ಬೇರೆ ಕಂಪ್ಲೇಂಟ್ಸ್ಗಳು ಕೊಟ್ಟಿದ್ವಿ. ಅದು ಯಾವುದು ಸಹ ನೀವು ಕೆಲಸ ಮಾಡಲಿಲ್ಲ, ನಿಲ್ಸಲಿಲ್ಲ. ನಾವಿಲ್ಲ ಅಂದ್ರೆ ಒಂದು ಬಡವರೊಂದು ಚಿಕ್ಕ ಮಣ್ಣು ತೆಗಿಲಿಕ್ಕೆ ಹೋಗುವ ಅಧ್ಯಕ್ಷರು ಬಂದಲ್ಲಿ ಸ್ಟಾಪ್ ಮಾಡ್ತಾರೆ. ಹಕ್ಕು ಬತ್ತು ಇರ್ತದೆ, ಜನರು ಇರ್ತಾರೆ, ಕೆಲಸ ಮಾಡ್ಲಿಕ್ಕೆ ಅಲ್ಲಿ ನಾವು ಮನೆ ಕಟ್ಟಿ, ನಗರಸಭೆ ಮನೆ ಕಟ್ಟಿ ಕೊಡ್ಬೇಕು, ಕೊಡ್ಲಿಕ್ಕೆ ನಾವು ಕೊಡ್ತಿಲ್ಲ. ಮನೆ ಅವರೇ ಕಟ್ಟುವಾಗ ಮಣ್ಣು ತೆಗಿಲಿಕ್ಕೆ ಬಂದು ಸ್ಟಾಪ್ ಮಾಡ್ತಾರೆ. ಇಮಿಡಿಯೇಟ್ಲಿ ಸ್ಟಾಪ್ ಮಾಡ್ಲಿಕ್ಕೆ ನಮ್ಮ ಸದಸ್ಯ ನಮ್ಮ ವಾರ್ಡ್ಗಳಿಗೆ ಬಂದು ನಮಗೆ ಬೆಂಬಲವಾಗಿಲ್ಲ ಅಂತ ಒಂದು ಪರಿಸ್ಥಿತಿ ಇಲ್ಲ. ಯಾವ್ದಾದ್ರು ಕಂಪ್ಲೇಂಟ್ ಕೊಟ್ರೆ ಇಲ್ಲಿ ಹೆಚ್ಚುವರಿ ಕಟ್ಟಿದ್ದಾರೆ, ಯಾರೋ ಸತ್ತೋಗ್ಬೋದು, ಸ್ಟ್ರೀಟ್ ಇದು ಯಾವುದು ವೈರಿಂಗ್ ಅಡಿಯಲ್ಲಿ ಕೆಲಸ ಮಾಡ್ತಿದ್ದಾರೆ, ಹೈ ಟೆನ್ಷನ್ ವೈರ್ ಕೆಲಸ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ನಾವು ಕಂಪ್ಲೇಂಟ್ ಕೊಟ್ರೆ ಇಲ್ಲಿಂದ ಅವರಿಗೆ ಮಾಹಿತಿ ಕೊಡ್ತಾರೆ, ನಿಮ್ಮ ಸದಸ್ಯರಿಗೆ ಕಂಪ್ಲೇಂಟ್ ಕೊಡುವಂತ. ನಮಗೆ ಯಾರು ವ್ಯಾಲ್ಯೂ ಇಲ್ಲದಾಗಿದೆ ಸದಸ್ಯರಿಗೆ ಕೆಲಸ ಮಾಡ್ಲಿಕ್ಕೆ. ನಾವು ಯಾಕೆ ಒಂದು ಯಾರಾದ್ರೂ ಸಾಯಬಾರ್ದು, ಎಲ್ಲ ಇದು ಯಾವುದು ಎಕ್ಸ್ಟ್ರಾ ಯಾರು ಕಟ್ಟಬಾರ್ದು, ಸರ್ಕಾರಕ್ಕೆ ಇದಾಗಬಾರ್ದು ನಾವು ಹೇಳುವಂಥದ್ದು. ಈ ರೀತಿ ಇರುವಾಗ ತಾವುಗಳು ಏನು ಆ ಪೌರಾಯುಕ್ತ ಇದ್ದೀರಾ, ಇದು ನಾಳೆ ನಿಮ್ಮ ಬುಡಕ್ಕೆ ಬರ್ತದೆ. ಈಗ ಅವ್ರು ಸುಮ್ಮನೆ ಕೂರಕ್ಕಿಲ್ಲ, ಯಾರು ರಾಜೇಶ್ ಯಲ್ಲಪ್ಪ ಅವರಾಗ್ಲಿ ಬೇರೆ ಯಾರಾದ್ರೂ ಸುಮ್ಮನೆ ಕೂರಕ್ಕಿಲ್ಲ. ಈ ಸಾರ್ವಜನಿಕರು ನಮ್ಮ ಹತ್ರ ಪ್ರಶ್ನೆ ಮಾಡ್ತಾರೆ. ನಿನ್ನೆ ರಾತ್ರಿ 2-3 ಜನ ನಮಗೆ ಕಾಲ್ ಮಾಡಿದ್ರು, ನೀವೇನು ಮಾತಾಡ್ತಿಲ್ಲ ವಿಷಯ ಅಂತ ನಮ್ಮ ಹತ್ರ ಕೇಳ್ತಾರೆ.
ಒಂದನ್ನೇ ಟಾರ್ಗೆಟ್ ಮಾಡಬೇಡಿ ಎಂದು ಉಮೇಶ್ ಸುಬ್ರಹ್ಮಣಿ ಹರಿಹರಿದರು. ಕಾಲಹರಣದ ಚರ್ಚೆಗಳಿಂದಾಗಿ ಅಭಿವೃದ್ಧಿ ಕುಂಠಿತವಾಗುತ್ತಿದೆ ಎಂದು ಅರುಣ್ ಶೆಟ್ಟಿ, ಮನ್ಸೂರ್ ಹೇಳುತ್ತಿದ್ದಂತೆ ಮಡಿಕೇರಿಯ ಬಹುತೇಕ ಅಕ್ರಮ ಕಟ್ಟಡಗಳಿಗೆ ಕೌನ್ಸಿಲರ್, ಅಧಿಕಾರಿಗಳ ಬೆಂಬಲ ಇದ್ದೇ ಇದೆ ಎಂದು ಉಮೇಶ್ ಸುಬ್ರಹ್ಮಣಿ ವಾದಿಸಿದರು. ಇದಕ್ಕೆ ಪ್ರತಿಕ್ರಿಯೆ ನೀಡಿದ ರಾಜೇಶ್ ಯಲ್ಲಪ್ಪ, ನಿಮ್ಮ ಪಕ್ಷದವರು ಇರಬಹುದು ಎನ್ನುವ ಮೂಲಕ ಬಿಜೆಪಿಯ ಆಕ್ರೋಶಕ್ಕೆ ಕಾರಣರಾದರು. ಅಧ್ಯಕ್ಷರು ಸಭೆ ಕರೆಯುತ್ತೇನೆ ಎಂಬ ಮಾತನ್ನು ಮರೆತಿದ್ದಾರೆ. ಈ ಪರಿಸ್ಥಿತಿಯಿಂದಾಗಿ ನಾವು ಜನರ ಮುಂದೆ ಜೋಕರ್ಗಳಾಗುತ್ತಿದ್ದೇವೆ, ಅನಗತ್ಯ ಚರ್ಚೆ ನಡೆಸುತ್ತಿದ್ದೇವೆ ಎಂದು ಅಪ್ಪಣ್ಣ ಗರಂ ಆದರು.
ಕೇಳಿಲಿ, ಈಗ ನೀವು ಅವತ್ತು ಮೀಟಿಂಗ್ ಅಲ್ಲಿ 10 ದಿವಸ ಒಂದು ಸಭೆ ಕರಿತೀನಿ ಅಂತ ಹೇಳಿದ್ರ, ಕರೆದು ಬಿಟ್ರೆ ಈ ಸಮಸ್ಯೆ ಮುಗಿತಿತ್ತು.
ಮಾತಾಡಿ ಮಾತಾಡಿ, ನಿಮಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದೀವಿ, ಮಾತಾಡಿ, ಜಾಸ್ತಿನೇ ಮಾತಾಡಿ ಇನ್ನ.
ಕರೆದು ಬಿಟ್ಟು ಏನಾದ್ರು ಇತ್ಯರ್ಥ ಮಾಡ್ಬೇಕು. ಇದೇ ಸಬ್ಜೆಕ್ಟ್ ನೀವು ಕರೆದಿದ್ದು ಏನಂದ್ರೆ, ಈಗ ನೋಡಿ, ಟೌನ್ ಅಲ್ಲಿ ಡೆವಲಪ್ಮೆಂಟ್, ಒಂದ್ ಸೆಕೆಂಡ್, ಟೌನ್ ಅಲ್ಲಿ ಡೆವಲಪ್ಮೆಂಟ್ ವರ್ಕ್ ಬೇಕಾದಷ್ಟು ಆಗ್ಬೇಕಾಗಿದೆ.
ಈಗ ಕುಂಬಳಕಾಯಿ ಕಳ್ದ ಅಂತ ಹೇಳೋ ಎಗರು ಮುಟ್ಟಿ ಹೊಡೆದಾಗ
ಅದನ್ನ ನಾವು ಮಾಡ್ತಾ ಇಲ್ಲ. ಜನರ ಮುಂದೆ ಜೋಕರ್ಗಳಾಗಿದ್ದೀವಿ ಇವತ್ತು. ನಗರಸಭಾ ಸದಸ್ಯರಿಂದ ಜೋಕರ್ಗಳು. ಚರಂಡಿ ಕ್ಲೀನ್ ಮಾಡಕ್ಕೆ ನಾಯಿ ಅಲ್ಲಿ ಇಲ್ಲಿ ಕಚ್ಕೊಂಡು ಅದನ್ನ ಹೇಳಕ್ಕೆ ನಮಗೆ ನಾವು ಜನರಲ್ಲಿ ಸ್ಟ್ರೀಟ್ ಲೈಟ್ ಮಾಡಕ್ಕೆ ಕೇಳಿಲಿ, ಹಿರಿಯ ಮನೆ ಹೇಳ್ತೀನಿ ಕೇಳಿಲಿ, ಅಧ್ಯಕ್ಷರೇ ಕೇಳಿಲಿ, ಇಲ್ಲಿ ವ್ಯವಸ್ಥೆ ಹೆಂಗಾಗಿದೆ ಅಂದ್ರೆ ಜನರು ನಮ್ಮನ್ನ ಜೋಕರ್ ಮಾಡಿದ್ದಾರೆ ಜನರು. ಮತ್ತೆ ನಿಮಗೆ ಅನ್ಸ್ಲಿಕ್ಕಿಲ್ಲ, ನಮಗೆ ಅನ್ಸಿದೆ.
ಈಗ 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 ಈಗ
ಅಂದ್ರೆ ಪ್ರತಿ ಮೀಟಿಂಗ್ ಅಲ್ಲಿ ಬಂದು ಕೂತ್ಕೊಳ್ಳೋದು ಒಂದೊಂದು ಕಳೆದ ಇಡೀ ಮೀಟಿಂಗ್ ಅಲ್ಲಿ ಬಂದ್ಬಿಟ್ಟು ಇದೇ ಡಿಸ್ಕಷನ್ ಆಗಿದೆ. ಬೇರೆ ಏನಾಯ್ತು?
ಒಂದು ಅಭಿವೃದ್ಧಿ ಬರೀ ಏನಿಲ್ಲ ಇದೆ.
ಬೇರೆ ಅಭಿವೃದ್ಧಿ ಏನ್ ಮಾಡಿದ್ರಿ ನೀವು? ಒಂದು ಗುಂಡಿ ಮುಚ್ಚುತ್ತಿದ್ದೀವ ನಾವು ಇವತ್ತು ಟೌನ್ ಅಲ್ಲಿ? ಗುಂಡಿ ಮುಚ್ಚಕ್ಕೆ ಶುರು ಮಾಡಿದೀವಿ ನಾವು. ಮತ್ತೆ ಮಳೆ ಶುರು ಆಗ್ತದೆ, ಯಾವ ಗುಂಡಿ ಮುಚ್ಚೋದು?
ನೀವು ಕರೆಕ್ಟಾಗಿ ಸಭೆನ ನಡೆಸಿ.
ಅಕ್ರಮ ಕಟ್ಟಡಗಳ ಬಗ್ಗೆ ವಿಚಾರನ.
ಅಷ್ಟರಲ್ಲಿ ಚರ್ಚೆಗೆ ಪೂರ್ಣ ವಿರಾಮ ಹಾಕುವಂತೆ, ನಿರ್ಣಯವನ್ನು ಸಭೆಗೆ ಓದಿ ಹೇಳುವಂತೆ, ಮುಂದಿನ ವಿಷಯದ ಬಗ್ಗೆ ಚರ್ಚೆ ಮಾಡುವಂತೆ ಸದಸ್ಯರು ಒತ್ತಾಯ ಹೇರಿದರು. ನಗರ ವ್ಯಾಪ್ತಿಯಲ್ಲಿ ಲೈಸೆನ್ಸ್ ಪಡೆಯದ ಬಹುತೇಕ ವ್ಯಾಪಾರಿಗಳಿದ್ದು ಅವರಿಗೆ ಕಾಲಾವಕಾಶ ಕೊಡೋಣ ಎಂದು ಉಪಾಧ್ಯಕ್ಷ ಮಹೇಶ್ ಚೈನಿ ತಮ್ಮ ನಿರ್ಧಾರ ತಿಳಿಸಿದರು. ಕೂರ್ಗ್ ಸಿಟಿ ಸೆಂಟರ್, ಪ್ಯಾಡಿಂಗ್ಟನ್ ಕಟ್ಟಡಗಳನ್ನು ಪ್ರಸ್ತಾಪಿಸಿದ ಅಪ್ಪಣ್ಣ, ಅಲ್ಲಿ ಅಕ್ರಮ ನಡೆಯುತ್ತಿದ್ದರೂ ನಾವು ಉತ್ತರ ನೀಡಲಾಗದ ಪರಿಸ್ಥಿತಿಯಲ್ಲಿದ್ದೇವೆ. ನಗರದ ರಸ್ತೆಗಳ ಗುಂಡಿ ಮುಚ್ಚಲು ನಮ್ಮಿಂದ ಸಾಧ್ಯವಾಗುತ್ತಿಲ್ಲ. ಅಭಿವೃದ್ಧಿ ಕುಂಠಿತವಾಗಿದೆ. ಮುಂದಿನ ಅಕ್ಟೋಬರ್ 28ಕ್ಕೆ ನಮ್ಮ ಅವಧಿ ಮುಗಿಯುತ್ತದೆ ಎಂದು ಅಪ್ಪಣ್ಣ ನೆನಪಿಸಿದರು.
ಈಗ ನಾನು ಕಳೆದ ಸಭೆಯಲ್ಲಿ ನಾನು ಹೇಳಿದ ಯೋಚನೆ ಇದೆಯಲ್ಲ ಗೊತ್ತಾ, ಪ್ಯಾಡಿಂಗ್ಟನ್ ಹೋಟೆಲ್, ಅದು ಇದೇ ಕತೆ. ಅಂದರೆ ಅವ್ರು ಏನು ಮಾಡಿದ್ದಾರೆ ಅಂದರೆ ಪರ್ಮಿಷನ್ ಪಾರ್ಕಿಂಗ್ ಬಿಟ್ಟ ಜಾಗದಲ್ಲಿ ಶೆಡ್ ಕಟ್ಬಿಟ್ಟು ಬಾರ್ ಮಾಡಿದ್ದಾರೆ. ಅದನ್ನ ಅವತ್ತೇ ನಾನು ಹೇಳಿದ್ದೀನಿ. ಅದನ್ನು ಸರ್ ಯಾವುದೋ ಒಂದು ಬಿಲ್ಡಿಂಗ್ನ ಟಾರ್ಗೆಟ್ ಮಾಡಿ ಎಲ್ಲನೂ ತಗೊಳ್ಳಿ. ಅದೇ ಥರ ಇದಿಲ್ಲಿ ನಮ್ಮ ಈಗ ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ಇರಿ ಅಧ್ಯಕ್ಷರೇ, ಮಾಜಿ ಅಧ್ಯಕ್ಷರೇ. ಈಗ
ಪರ ವಿರೋಧ ಚರ್ಚೆಗಳು ಸರಾಗವಾಗಿ ನಡೆಯುತ್ತಲೇ ಇದ್ದವು. ಶೆಡ್ ಪ್ರಕರಣದ ಬಗ್ಗೆ ನಿನ್ನೆ ಕೋರ್ಟಿನಲ್ಲಿ ವಿಚಾರಣೆ ನಡೆದಿದೆ ಎಂದು ಕೆಎಸ್ ರಮೇಶ್ ಮಾಹಿತಿ ನೀಡಿದಾಗ ಚರ್ಚೆಯ ದಾರಿಯೇ ಬದಲಾಯಿತು. ಕೋರ್ಟ್ ನಡಾವಳಿಯ ಬಗ್ಗೆ ಮಾಹಿತಿ ಬಂದ ನಂತರ ಮುಂದಿನ ತೀರ್ಮಾನ ಮಾಡಲು ಸಭೆ ನಿರ್ಧರಿಸಿತು. 3 ಮಳಿಗೆಗಳಿಗೆ ಅನುಮತಿ ಪಡೆದು 7 ಮಳಿಗೆ ನಿರ್ಮಿಸಲಾಗಿದೆ. ಸದ್ಯ ಅಂತಿಮ ತೀರ್ಮಾನ ಆಗುವವರೆಗೆ ಶೆಡ್ ಬಂದ್ ಮಾಡಿಸಿ, ಹಠಕ್ಕೆ ಬೀಳಬೇಡಿ ಎಂದು ಕೆಎಸ್ ರಮೇಶ್ ಸಲಹೆ ನೀಡಿದರು. ಇನ್ನೊಬ್ಬರ ಬಗ್ಗೆ ಮಾತನಾಡುವಾಗ ನಾವು ಶುದ್ಧರಾಗಿದ್ದೇವೆಯೇ ಎಂಬುದನ್ನು ಖಾತ್ರಿಪಡಿಸಿಕೊಳ್ಳಬೇಕೆಂದು ಕಿವಿ ಮಾತು ಹೇಳಿದರು.
ರಾಜೇಶ್ ಅವರು ಏನು ಇವತ್ತು ಆ ಬಿಲ್ಡಿಂಗ್ ಅನಧಿಕೃತ ಕಟ್ಟಡ ಅಂತ ಹೇಳ್ತಿದ್ದಾರೆ ಮತ್ತು ಇವತ್ತು ಪೂರಕವಾಗಿ ಕಮಿಷನರ್ ಮಾತಾಡಿದ್ದಾರೆ. ಇರ್ಬೋದು, 3 ಪರ್ಮಿಷನ್ ತಗೊಂಡು 5, 10, 12 ಏನೋ ಕಟ್ಟಿದ್ದಾರೆ. ಸೊ ಅದಕ್ಕೆ ಸಾಧಕ ಬಾಧಕಗಳ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಒಂದು ಅವಕಾಶವನ್ನು ಕೊಡಿ. ಈಗ ಬಂದ ಮಾಹಿತಿ ಪ್ರಕಾರ ಅದು ನಿನ್ನೆ ಕೋರ್ಟ್ನಲ್ಲಿ ಹಿಯರಿಂಗ್ ಆಗಿದೆ. ಹಿಯರಿಂಗ್ ಆಗಿ ಅಲ್ಲಿ ಈ ಕೆಲವೊಂದು ಪಾಯಿಂಟ್ಸ್ಗಳನ್ನು ಮಾನ್ಯ ನ್ಯಾಯಾಧೀಶರು ಅದಕ್ಕೆ ಹಾಕಿದ್ದಾರೆ. ಅದು ಏನು ಅಂತ ನೋಡೋಕ್ಕೆ ಅವಕಾಶ ಕೊಡಿ. ದಯವಿಟ್ಟು ಅದು ಏನು ಅಂತ ತಿಳ್ಕೊಳ್ಳೋಕ್ಕೆ ನಮಗೊಂದು ಅವಕಾಶ ಕೊಟ್ಟು ಅದರ ನಂತರ ಮುಂದುವರಿಯೋಕ್ಕೆ ವ್ಯವಸ್ಥೆ ಮಾಡಿ. ಆ ಕೋರ್ಟ್ ಆದೇಶ ಯಾವಾಗ ಸಿಗ್ಬೋದು? ಒಂದು ವಾರ. ಯಾಕೆಂದರೆ ಅದು ಅಪ್ಲೋಡ್ ಆಗಿ ನಮಗೆ ತೆಗಿಬೇಕು, ಎಲ್ಲ ಆನ್ಲೈನೇ, ಯಾವುದು ಕೂಡ ಇವತ್ತು ಮ್ಯಾನ್ಯುಯಲ್ ಸಿಗೋದಿಲ್ಲ. ಸೊ ಹಾಗಾಗಿ ಅದು ಅಪ್ಲೋಡಕ್ಕೆ ಸಮಯ ಆಗ್ತಾ ಇದೆ. ಹಾಗಾಗಿ ಈಗ ಮಾನ್ಯ ಸದಸ್ಯರು ಕೂಡ ಅದಕ್ಕೆ ಗೌರವಯುತವಾಗಿ ಒಪ್ಕೋಬೇಕಾಗುತ್ತೆ. ಯಾಕೆಂದರೆ ಈಗಾಗಲೇ ಕೋರ್ಟಿಗೆ ಹೋಗಿದ್ದಾರೆ, ಮಾಹಿತಿ ಇವರು ಕಲೆ ಹಾಕಿದ್ದಾರೆ, ನಮಗೆ ಆನ್ಲೈನ್ದು ಕೆಲವೊಂದು ಬಂದಿದೆ. ಆದರೆ ಸ್ಕ್ವಾಶ್ ಆಗಿದೆ ಅಂತೇಳಿ ಮಾಹಿತಿ ಕೊಟ್ಟಿದ್ದಾರೆ. ಸ್ಕ್ವಾಶ್ ಆಗೋದಕ್ಕೆ ಕಾರಣ ಅಲ್ಲಿ ಇಷ್ಟು ಗೈಡ್ಲೈನ್ಸ್ ನಗರಸಭೆಗೆ ಕೊಟ್ಟಿದ್ದಾರೆ ಅಂತ ಹೇಳೋದು ಈಗ ಬಂದ ಮಾಹಿತಿ. ಸೊ ಆಗಿರುವಾಗ ಒಂದು 7 ದಿನ 10 ದಿವಸದೊಳಗೆ ಅದು ಬರುತ್ತೆ. 10 ದಿವಸದೊಳಗೆ ಆ ಏನು ಸ್ಕ್ವಾಶಿ ಕಾರಣ ಅದು ನಮ್ಮ ಮಾನ್ಯ ನ್ಯಾಯಾಧೀಶರು ಕೊಟ್ಟಿದ್ದಾರೆ ಅಥವಾ ಅಲ್ಲಿಂದ ಏನು ಆರ್ಡರ್ಸ್ ಪಾಸ್ ಮಾಡಿ ಅದನ್ನು ಸ್ಕ್ವಾಶ್ ಮಾಡಿದ್ದಾರೆ ಅಂತೇಳಿ ಒಮ್ಮೆ ನೋಡ್ಬಿಟ್ಟು ಈ ಇದ್ರ ಬಗ್ಗೆ ಚರ್ಚೆ ಮಾಡೋಣ ಅಂತ ನನ್ನ ಅನಿಸಿಕೆ. ದಯವಿಟ್ಟು ಮಾನ್ಯ ಸದಸ್ಯರು ಇವತ್ತು ಅದನ್ನು ನೀವು ಗಂಭೀರವಾಗಿ ತಗೊಳ್ಳಿ. ಇದನ್ನು ನಾವು ಬೇಡ ಅಂತ ಹೇಳೋದಿಲ್ಲ, ನಿಮ್ಮ ಇದರ ಜೊತೆ ನಾವು ಇದನ್ನು ಮಾಡೋದಲ್ಲ. ಆದರೆ ವಿಚಾರ ಏನಂತಂದ್ರೆ ಈಗ ಬಂದ ಪ್ರಕಾರ ಏನೋ ಒಂದು ಮಾಹಿತಿ ಬಂತು, ಅದು ಸ್ಕ್ವಾಶ್ ಆಗಿದ್ದು ನಿಜನೇ, ಸ್ಕ್ವಾಶಿಗೆ ಕಾರಣಗಳನ್ನು ಮಾಡಿದ್ದಾರೆ, ಅದು ಅಪ್ಲೋಡ್ ಆಗದ ಕಾರಣ ಅದು ನಮಗೆ ಇವತ್ತು ತೆಗಿಲಿಕ್ಕಾಗಿಲ್ಲ ಅಂತೇಳಿ. ಸೊ ಅದನ್ನು ನೋಡೋ ಏನಂತೇಳಿ ಒಳ್ಳೆ ರೀತಿಯ ಗೈಡ್ಲೈನ್ಸ್ ಆದರೆ ಅಲ್ಲಿಗೆ ಮುಗೀತದೆ, ಇಲ್ಲ ಬೇರೆ ರೀತಿ ಆದರೆ ಅದರ ಕ್ರಮ ವಹಿಸಕ್ಕೆ ನಮ್ಮ ಕಮಿಷನರ್ಗೆ ದಾರಿ ಆಗ್ತದೆ. ಹಾಗಾಗಿ ಮಾನ್ಯ ಸದಸ್ಯರು ಇದಕ್ಕೆ ಒಂದು ಅವಕಾಶ ಕೊಟ್ಟು ಸಭೆ ನಡೆಸೋಕ್ಕೆ ಒಂದು ಅನುವು ಮಾಡಿಕೊಡ್ಬೇಕು ಅಂತ ಕೇಳ್ಕೊಳ್ತಾ, ದಯವಿಟ್ಟು ಒಂದು 10 ದಿವಸದಲ್ಲಿ ಆ ಆರ್ಡರ್ ಬಂದ.
ಅಕ್ರಮ ಶೆಡ್ ಕ್ಲೋಸ್ ಮಾಡಿಸಿ ಎಂದು ರಾಜೇಶ್ ಯಲ್ಲಪ್ಪ ಒತ್ತಾಯಿಸುತ್ತಿದ್ದಂತೆ ಕನ್ನಂಡಬಣೆಯ ಸಂಗೀತ ಪ್ರಸನ್ನ ಅವರ ಕಟ್ಟಡದ ಬಗ್ಗೆ ಉಮೇಶ್ ಸುಬ್ರಹ್ಮಣಿ ಪ್ರಸ್ತಾಪಿಸಿ ಅಲ್ಲಿಯೂ ಕೂಡ ಅಕ್ರಮ ನಡೆದಿದೆ ಎಂದು ಆಪಾದಿಸಿದರು. ಈ ಬಗ್ಗೆ ದಾಖಲೆ ಹಾಜರುಪಡಿಸಿ ಎಂದು ಆಯುಕ್ತರು ಕೇಳಿದಾಗ ಸರ್ವೆ ನಂಬರ್ನಲ್ಲಿ ಆ ಮನೆಯೇ ಇಲ್ಲ ಎಂದು ಇಂಜಿನಿಯರ್ ಮಾಹಿತಿ ನೀಡಿದರು. ಕೋರ್ಟ್ ಆದೇಶವಿರುವುದರಿಂದ ಸಂಗೀತಾ ಅವರ ಕಟ್ಟಡದ ವಿರುದ್ಧ ಕ್ರಮ ಸಾಧ್ಯವಿಲ್ಲ ಎಂದು ಇಂಜಿನಿಯರ್ ಸ್ಪಷ್ಟನೆ ನೀಡಿದರು.
ಹಾಗಾದ್ರೆ ನೀವು ಕೊಡ್ಬೇಕಲ್ಲ ಅವ್ರಿಗೆ ಹಿಂಬರ, ಅದನ್ನ ಕೊಡ್ಬೇಕಲ್ಲ ನೀವು. ಇಂಥ ನೀವು ಕೊಟ್ಟಂತ ಇದು ತಪ್ಪು ಮಾಹಿತಿ ಕೊಟ್ಟಿದ್ದೀರಿ, ಅದರಲ್ಲಿ ನಾವು ಆ ತರದ ಕಟ್ಟಡನೇ ಇಲ್ಲ ಅಂತ ಹೇಳಿ ಕೊಡ್ಬೇಕಲ್ಲ. ಅವ್ರು ಅಲಿತಿದ್ದಾರಲ್ಲ ಇಲ್ಲಿಗೆ ನಗರಸಭೆಗೆ.
ಇಲ್ಲ, ನನಗೆ ಫೈಲ್ ಬಂದಿಲ್ಲ ಸರ್ ಅದು.
ಯಾರಂತ ಹೇಳಿದ್ ಮೊನ್ನೆ ತೆಗ್ದಲ್ಲ ನನ್ನ ಫೈಲ್ ತೆಗ್ದಿದ್ದೀವಿ, ಮೊನ್ನೆ ತೆಗ್ಸ್ದಲ್ಲ ಇಲ್ಲಿ ಫೈಲ್.
ಕಂಪ್ಲೇಂಟು ಕಾರ್ಯಪ್ಪ ಅವ್ರು ಕೊಟ್ಟಿರೋದು ನಿಜ, ನನಗೂ ಗೊತ್ತಿದೆ, ನನ್ನ ಗಮನಕ್ಕಿತ್ತು. ಬಟ್ ಆ ಫೈಲ್ನ ಯಾರು ಕಂಪ್ಲೇಂಟ್ದಾರ ಇದ್ದಾರೆ, ಆ ಫೈಲ್ನ ಫಸ್ಟ್ ಒಂದ್ಸರಿ ಸ್ಟಡಿ ಮಾಡಿ, ಯಾರು ಪೂರಕವಾಗಿ ಇದೆಯಾ ಇಲ್ವಾ, ನಮಗೆ ಬರುತ್ತಾ ಇಲ್ವಾ ಅಂತ. ಈಗ ಇಷ್ಟು ದಿವಸ ಕಾರ್ಯಪ್ಪ ಅವ್ರು ಕೊಟ್ಟ ಮೇಲೆ ಇವರು ಕಡೆಯಿಂದ ಒಂದು NOC ನಮ್ಮಲ್ಲಿಂದ ಕೊಟ್ಟಿದ್ದಾರೆ. ಯಾರು ಕೊಟ್ಟಿದ್ದಾರೆ, ಯಾರು ಪೀರಿಯಡಲ್ಲಿ ಕೊಟ್ಟಿದ್ದಾರೆ?
ಟೋಟಲ್ ಇರತ್ತಿಗೆನೆ ಕೊಟ್ಟಿದ್ದು.
ಅಲ್ಲಲ್ಲ, ಅದನ್ನ ತಗೊಂಡು ಹಂಗೇನಾರು ಕೊಟ್ಟಿದ್ದಾರೆ ಅಂತಂದ್ರೆ ನಮ್ಮ ಯಾರು ಕೊಟ್ಟಿದ್ದಾರೆ ಅವ್ರ ಮೇಲೆ ಕ್ರಮ ಕೈಗೊಳ್ಳಿ, ಯಾವ ಅಧಿಕಾರಿ ಕೊಟ್ಟಿದ್ದಾರೆ ಕ್ರಮ ಕೈಗೊಳ್ಳಿ, ಅದನ್ನ ಪ್ರಕಾರ ಮಾಡಿ. ಬಟ್ ಈಗ ಅಧ್ಯಕ್ಷರೇ, ದಯವಿಟ್ಟು ಈಗ ಸಭೆಯನ್ನ ಮುಂದುವರಿಸಿ, ಮುಗಿಯೋದಿಲ್ಲ, ಇವಾಗ ಸಂಜೆ ಆದ್ರೂ ಮುಗಿಯೋದಿಲ್ಲ. ಈಗ ಇದಕ್ಕೆ ನಿರ್ಣಯ ಮಾಡಿಬಿಟ್ಟು ಮುಂದುವರ್ಸಿ.
ಅಕ್ರಮ ಶೆಡ್ ಬಗ್ಗೆ ಏನಾದರೂ ನಿರ್ಣಯ ಕೈಗೊಳ್ಳಿ ಎಂದು ಸದಸ್ಯರು ಒತ್ತಾಯಿಸುತ್ತಿದ್ದಂತೆ ಪೌರಾಯುಕ್ತರು ಮೌನ ಮುರಿದರು. ಅಕ್ರಮ ಶೆಡ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನ್ಯಾಯಾಲಯ ವಿಚಾರಣೆಯ ಮಾಹಿತಿಗಳನ್ನು ಕಲೆ ಹಾಕಿ ಮುಂದಿನ ಕ್ರಮ ಕೈಗೊಳ್ಳುವುದು ಹಾಗೂ ಅಲ್ಲಿಯವರೆಗೆ ಶೆಡ್ ಅನ್ನು ಮುಚ್ಚಿಸಲಾಗುವುದು ಎಂದು ಆಯುಕ್ತರು ತಿಳಿಸಿದರು. ಆದರೆ ಸಂಗೀತಾ ಪ್ರಸನ್ನ ಅವರ ಕಟ್ಟಡಕ್ಕೆ ನಿರಾಪೇಕ್ಷಣಾ ಪತ್ರ ನೀಡಲಾಗಿದ್ದು, ಪ್ರಕರಣ ಕೋರ್ಟಿನಲ್ಲಿ ಇರುವುದರಿಂದ ವಕೀಲರ ಅಭಿಪ್ರಾಯ ಪಡೆದು ಮುಂದುವರಿಸಲು ಸಭೆ ತೀರ್ಮಾನಿಸಿತು.